Hi friends, welcome back. ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತಿನ ಒಂದು ದಿನ ನಮ್ಮ ಯಜಮಾನರ ಒಂದು ಬರ್ತಡೇ ಆಗಿರೋದ್ರಿಂದ ಇವತ್ತಿನ ಒಂದು ಬ್ಲಾಗ್ ಆಗಿರುತ್ತೆ. ಹಾಗೆ ಸಿಂಪಲ್ಲಾಗಿ ನಾವು ಏನು ಮಾಡಿದ್ದೆ ವಿಶೇಷವಾಗಿ ಮನೆಯಲ್ಲಿ, ಯಾವ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಂತೇಳಿ ಇವತ್ತಿನ ಒಂದು ಸಿಂಪಲ್ಲಾಗಿ ಒಂದು ವಿಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಾನು ಬೆಳಗ್ಗೆನೇ ಎದ್ದಿದ್ದೆ. ಎದ್ದು ಬೆಳಗಿನ ಜಾವನೇ ನಾನು ಪೂಜೆ ಮುಗಿಸಿದ್ದೆ. ನೋಡಿ, ಆಲ್ರೆಡಿ ಎಲ್ಲ ನನ್ನ ಮಗಳು ತೀಟೆ ಮಾಡೋದಕ್ಕೆ ಆಲ್ರೆಡಿ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ರೆಡಿ ಆಗಿಬಿಟ್ಟಿದ್ಲು. ಹಾಗೆಯೇ ಅವಳನ್ನ ಮಾತಾಡಿಸ್ತಾ ಇದ್ದೆ. ಹಾಗೆಯೇ ಇವತ್ತಿನ ಒಂದು ದಿನ ಒಬ್ಬಟ್ಟು ಮಾಡಿದ್ದೆ, ಒಬ್ಬಟ್ಟಿನ ಸಾಂಬಾರು ಮತ್ತು ಒಬ್ಬಟ್ಟು ಮಾಡಿದ್ದೆ. ಏನಾಗಿದೆ ಅಂತಂದರೆ, I think ಇದು ನನ್ನ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಆಗಿರೋದು. ಫುಲ್ಲು ಅದು ಏನು ಬೇಳೆ ತೊಗೊಂಬಂದಿದ್ದೋ ಗೊತ್ತಿಲ್ಲ, ಫುಲ್ಲು ಬೇಳೆನೇ ನುಣ್ಣಗಾಗಿಲ್ಲ, ಹಾಗೆ ತರಿ ತರಿ ಇತ್ತು. ತಿಂತಾಯಿದ್ರೆ ಹಾಗಾಗಿ ಬಾಯಿಗೆ ಸಿಗ್ತಾಯಿತ್ತು. ಆಮೇಲೆ ಅದನ್ನು ರೆಡಿ ಮಾಡಿದೆ, ಬಟ್ ಬೇಜಾರಾಯಿತು ಆವತ್ತಿನ ಒಂದು ದಿನ ಹಿಂಗಾಗಿದ್ದು. ನೆಕ್ಸ್ಟು ನಾನು ಈ ಥರ ಎಲ್ಲ ಆದರೆ ಅಥವಾ ಒಬ್ಬಟ್ಟು ಹೂರ್ಣ ತೆಳ್ಳಗಾದರೆ ಏನು ಮಾಡ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಫುಲ್ಲು ತರಿ ತರಿಯಾಗಿತ್ತು. ನನಗೆ ರುಬ್ಬಿ ಇಟ್ಟಾಗ ಅಷ್ಟು ಏನು ನನಗೆ ಫೀಲ್ ಆಗಲಿಲ್ಲ. ಬಟ್ ಆಮೇಲೆ ನೋಡಿದ್ರೆ ತಿಂತಾಯಿದ್ರೆ ತಟ್ತಾಯಿದ್ರೆ ಅದು ನೀಟಾಗಿ ಒಂದು ಒಬ್ಬಟ್ಟು ಅಂತಲೇ ಅನ್ನಿಸ್ತಾ ಇಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದ್ದು ಎಲ್ಲ ನೋಡ್ತಾ ಇದ್ದೀರಲ್ಲ. ಹಾಗೆ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನನ್ನ ಮಗಳನ್ನ ಮತ್ತೆ ಈಚೆ ಕರೆಯೋಕೆ ಬಂದೆ, ಯಾಕಂದರೆ ಸಿಕ್ಕಾಪಟ್ಟೆ ಗಾಳಿ.
ನಿಂಗೆ ಯಾರು ಇಷ್ಟ? ಬರಲ್ಲ ಅಂದ. ಯಾರು ಹೇಳ್ಕೊಟ್ಟಿದ್ದು? ಹಾಂ, ಬರಲ್ಲ ಅಂತ. ಹ್ಞೂ ಬಾ, ಜೋಜೋ ಮಾಡ್ಬಾ. ಹೂವು ಎಲ್ಲ ಯಾರು ಕಿತ್ತಾಕಿರೋದು ಇದು? ಹೂವು ಎಲ್ಲ ಯಾರು ಕಿತ್ತಾಕಿರೋದು? ಹಾಂ, ನೀನಾ? ಬೀಳ್ತೀಯಾ? ಯಾರು ಹೂವು ಎಲ್ಲ ಕಿತ್ತಾಕಿರೋದು? ಚಾಮಿ ಎಲ್ಲ ಯಾರು ಕಿತ್ತಾಕಿರೋದು? ನೋಡಿ ಇಲ್ಲಿ ಎಲ್ಲ ಯಾರು ಹಿಂಗೆ ಮಾಡಿರೋದು? ಹಾಂ, ಯಾರು ಹಂಗೆ ಮಾಡಿರೋದು? ಹಾಂ, ಇಲ್ಲಿ ನೋಡಿ, ಇಲ್ಲಿ ಯಾರು ಹಂಗೆ ಮಾಡಿರೋದು? ಹಾಯ್ ಮಾಡು. ಹ್ಞೂ ರಾಶಿ.
ಹಾಗೆ ಬೆಂಗಳೂರಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಮಕ್ಕಳನ್ನ ಈಚೆ ಬಿಡೋಂಗಿಲ್ಲ, ಆ ಥರ ಲೆವೆಲ್ಗೆ ಈ ಸರಿ ಚಳಿ ಇದೆ. ಆದಷ್ಟು ಮಕ್ಕಳನ್ನ ಹುಷಾರಾಗಿ ಆರೈಕೆ ಮಾಡಿಕೊಂಡು ಒಳಗಡೆ ಇಟ್ಕೊಂಡ್ರೆ ಜ್ವರ ಆಗಿರ್ಬೋದು, ಥಂಡಿ ಆಗಿರ್ಬೋದು, ಮತ್ತು ತಲೆ ಬಿಸಿ ಆಗೋದಾಗಿರ್ಬೋದು, ಇಮಿಡಿಯೇಟ್ಲಿ ಬರ್ತಾ ಇರುತ್ತೆ, ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಹುಷಾರಾಗಿ ಕಾಲಿಗೆ ಸ್ವೆಟರ್ ಆಗಿರ್ಬೋದು, ಸಾಕ್ಸ್ ಆಗಿರ್ಬೋದು, ಮುಂಚೆನೇ ಪ್ರಿಕಾಕ್ಷನ್ ತೊಗೊಂಡು ಈ ಥರ ಎಲ್ಲ ನಾವು ಆರೈಕೆ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಯಾವಾಗಲೂ ಯೂಶ್ವಲಿ ನಮ್ಮ ಮನೆ ಯಾವಾಗಲೂ ಮನೆ ಮುಂದೆ ಯಾವಾಗಲೂ ರಂಗೋಲಿ ಬಿಡಿಸೇ ಇರ್ತೀನಿ. ಅದು ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೆಯೇ ನೋಡಿ, ಈಗ ಅದ್ರ ಜೊತೆಗೆ ಸ್ವಲ್ಪ ನುಣ್ಣಗೆ ರುಬ್ಬಿದ್ದೀನಿ ಅಷ್ಟೇ, ಹಸಿನೂ ಏನೂ ಹಾಕಿಲ್ಲ ನಾನು. ಸ್ವೀಟ್ ಸ್ವಲ್ಪ ಕಮ್ಮಿ ಅಂದರು, ಆದರೂ ನಾನು ಸ್ವೀಟ್ ತಿನ್ನಲ್ಲ ಅಂತೇಳಿ ಮೀಡಿಯಮಾಗಿ ಹಾಕಿದ್ದೀನಿ ಅಷ್ಟೇ. ನಾನು ನೆಕ್ಸ್ಟ್ ಅಂತ ಬಂದರೆ ನಿಮ್ಮ ಮನೇಲಿ ಏನಾದ್ರು ಈ ಥರ ಹೂರಣ ಏನಾನ ಆಗಿದೆ, ಇದಕ್ಕೆ ಕಡಲೆ ಇರುತ್ತಲ್ಲ ಅದನ್ನು ರುಬ್ಬಿ ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ ಹೂರಣ. ಸ್ವಲ್ಪ ಗಟ್ಟಿ ಇದ್ರೇ ಚೆಂದ ಇರುತ್ತೆ. ಹಾಗಾಗಿ ಇನ್ನು ಸ್ವೀಟ್ ಕಮ್ಮಿ ಇದೆ ಅಂದರೆ ಸಕ್ಕರೆನ ಪೌಡರ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲನ ಹಾಕ್ಕೋಬೋದು. ಈ ಥರ ಆ ಥರ ಮಿಕ್ಸ್ ನಿಮ್ಗೆ ಯಾವ್ದು ಅನಿಸುತ್ತೋ ಅದನ್ನ ಹಾಕ್ಕೋಬೋದು. ನಾವು ನಮ್ಮ ಮನೆಯಲ್ಲಿ ಸಕ್ಕರೆ ಯೂಸ್ ಮಾಡ್ದಲೇ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕಿದೆ ಅವ್ರಿಗೆ ಅಂತ. ನೆಕ್ಸ್ಟ್ ಅಂತ ಬಂದರೆ ಗುರು ರಾಘವೇಂದ್ರ ಮಠಕ್ಕೆ ಹೋಗಿದ್ದು, ಬೆಂಗಳೂರಲ್ಲೇ ಇರುವಂಥ ಮಠಕ್ಕೆ. ಅದೇನೋ ಕ್ಲೋಸ್ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಹೋಗಬೇಕು ಅಂತ ಏನೋ ಇರಲಿಲ್ಲ, ಹಾಗೆ ಹೋಗೋಣ ಅಂತ ಹೇಳಿ ನಮ್ಮ ಮನೆಯಿಂದ ನಿಯರ್ ಇರೋದ್ರಿಂದ ಹಾಗೆ ಅಲ್ಲಿ ಏನು ಆಚೆಯಿಂದನೇ ಒಂದು ಸ್ವಲ್ಪ ಹೈಲೈಟ್ ಆಗಿತ್ತು ಅದು ಸಾಯಿಬಾಬಂದು ಒಂಥರ ವಿಗ್ರಹ. ಹಾಗಾಗಿ ಒಳಗಡೆ ಹೋಗಿ ಅಲ್ಲೂ ಒಂದು 5 ದೀಪ ಇತ್ತು, ದೀಪ ತೊಗೊಂಡು ಹಚ್ಚಿ ಹಾಗೆಯೇ ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬಂದು ಕೈ ಮುಕ್ಕೊಂಡು ಬಂದು ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ಸ್ವಲ್ಪ ಇಬ್ಬರು ಒಂದು ತೊಗೊಂಡು ತಿಂದ್ಬಿಟ್ಟು ಬಂದು. ಹಾಗೆ ನನ್ನ ಮಗಳು ಆಲ್ರೆಡಿ ಓಡ್ತಾ ಇದ್ದಾಳೆ, ಬರ್ತಾ ಇದ್ದಾರೆ ನಮ್ಮ ಹಿಂದೆ ಅಂತ ಹೇಳಿ ಓಡ್ತಾ ಇದ್ದಾಳೆ. ನೆಕ್ಸ್ಟು ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕಾಯಿತು. ಹಾಗಾಗಿ ಇಲ್ಲಿಂದ ಬೇಗನೆ ಹೊರಟು, ಅಲ್ಲೇನೂ ನಿಲ್ಲಿಲ್ಲ. ಅಂದರೆ ಸಿಕ್ಕಾಪಟ್ಟೆ ಪಾರ್ಕ್ ಥರನೇ ಇತ್ತು ಸುತ್ತಲೂ. ಬಟ್ ನಾನು ಇದು ಬಂದಿದ್ದು ಬೆಂಗಳೂರಲ್ಲಿದ್ದರೂ ಬಂದಿದ್ದು ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಆ ಕಡೆ ಎಲ್ಲ ಗಿಡಗಳನ್ನ ಹಾಕಿರೋದಾಗಿರ್ಬೋದು, ಮತ್ತು ಹೊರಗಡೆ ಎಲ್ಲ ಫೋಟೋಸ್ಗಳನ್ನ ಹಾಕೋದಾಗಿರ್ಬೋದು, ಈಚೆಡೆ ಎಲ್ಲ ಪುಟ್ಟ ಪುಟ್ಟ ವಿಗ್ರಹಗಳನ್ನ ಇಟ್ಟಿರೋದಾಗಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಿಮಗೂ ಏನಾದರೂ ನಿಯರ್ ಇದ್ದರೆ ನೀವು ಹೋಗಿ ಒಂದ್ಸರಿ ವಿಸಿಟ್ ಮಾಡ್ಬೋದು. ಅಂದರೆ ಗುರು ಪೌರ್ಣಮಿ, ಗುರು ಹುಣ್ಣಿಮೆ ದಿನ ಎಲ್ಲ ಸ್ಪೆಷಲ್ ಪೂಜೆ ಇದೆ ಅಂತ ಎಲ್ಲ ಅಲ್ಲೆಲ್ಲ ಬೋರ್ಡ್ ಹಾಕಿದರು. ಮತ್ತು ಯಾವ ದಾನ ಕೊಟ್ಟರೆ ಯಾವ ಒಂದು ಪರಿಹಾರ ಆಗುತ್ತೆ ಅಂತಲೂ ಸ್ಪಷ್ಟವಾಗಿ ಹಾಕಿದರು. ಅದನ್ನು ಸಹ ನೀವು ನೋಡ್ಬೋದು ಅಲ್ಲಿ. ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಮಾಡಿಕೊಂಡು ನಿಮ್ಮ ಹರಕೆನ ಕಟ್ಕೊಂಬರ್ಬೋದು. ಹರಕೆ ಕಟ್ಟೋದಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಒಂದು ಜಾಗ ಇದೆ, ಅದಕ್ಕೆ ಅಂತಲೇ ಒಂದು ವಸ್ತ್ರನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದರು. ಅದೆಲ್ಲ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅಲ್ಲಿಂದ ನಾವು ಹೊರಟು. ಇನ್ನು ಹೊರಟಿದ್ದು ನಾವು ಆಂಜನೇಯನ ದೇವಸ್ಥಾನಕ್ಕೆ. ಯೂಶ್ವಲಿ ನಾವು ಯಾವಾಗ ಹೋದ್ರೂ ಆ ದೇವಸ್ಥಾನಕ್ಕೆ ಹೋಗೋದು. ಯೂಶ್ವಲಿ ನಾವು ಏನಂದರೆ ಬರ್ತಡೇ ಟೈಮಲ್ಲಿ ನಾವು ಕೇಕ್ ಕಟ್ ಮಾಡೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಯೂಶ್ವಲಿ ನಾವು ಯಾವುದೋ ಒಂದು ವ್ರತ ಮಾಡ್ತಿರೋದ್ರಿಂದ ನಾನು ನಾನ್ ವೆಜ್ ಆಲ್ರೆಡಿ ಒಂದು 4 ಮಂತ್ಸ್ ಆಯಿತು ಕಂಟಿನ್ಯೂಸ್ ಆಗಿಬಿಟ್ಟು, ಹಾಗಾಗಿ ಮನೇಲಿ ಮಾಡ್ತಾಯಿಲ್ಲ. ನಾನು ತಿನ್ನಲ್ಲ ಅಂತೇಳಿ ಹಸ್ಬೆಂಡನ್ನು ಸಹ ಬಿಟ್ಬಿಟ್ಟಿದ್ದಾರೆ, ಫುಲ್ಲು ಬಿಟ್ಬಿಟ್ಟಿದ್ದಾರೆ. ಮೊಟ್ಟೆನೂ ಸಹ ತಿಂತಾಯಿಲ್ಲ ನಾವು.
ನೆಕ್ಸ್ಟು ವ್ರತ ಮುಗಿದ್ಮೇಲೆ ನನ್ನ ಮಗಳು ಅವಾಗವಾಗ ಕೇಳ್ತಿರ್ತಾಳೆ, ತಂದು ಕೊಡಬೇಕು ಮಾಡಿಕೊಡ್ಬೇಕು ಅನ್ನೋದಿದೆ ಅಷ್ಟೇ. ನಮಗೇನು ಅಂತ ಏನು ನಾನ್ ವೆಜ್ ಪ್ರಿಯರಲ್ಲ, ನಾನು ಆಗಿರ್ಬೋದು ನನ್ನ husband ಆಗಿರ್ಬೋದು. ಹಾಗೆಯೇ ಅಲ್ಲಿಂದ ಮತ್ತೆ ಹೊರಟಾಗ ಸಿಕ್ಕಾಪಟ್ಟೆ ಆಲ್ರೆಡಿ ಲೇಟ್ ಆಗಿತ್ತು, ಒಂದು 6:30 ಆಗಿತ್ತು ಅಂದ್ಕೊತೀನಿ. ನಾವು ಮನೆ ಬಿಟ್ಟಿದ್ದೇ ಸ್ವಲ್ಪ ಬೇರೆ ಮಧ್ಯಾಹ್ನ ಬೇರೆ ಹೊರಗಡೆ ಬೇರೆ ಕೆಲ್ಸಕ್ಕೆ ಹೋಗಿದ್ದು, ಹಾಗಾಗಿ ನಾವು ಇಲ್ಲಿಗೆ ಬರೋದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಮನೇಲೆಲ್ಲ ಪೂಜೆ ಮಾಡಿ ಬರೋ ಅಷ್ಟರಲ್ಲಿ ಬೆಳಗ್ಗೆ ನಾನು ಮಾಡಿದ್ದೆ ಪೂಜೆ, ಮಧ್ಯಾಹ್ನ husband ಮಾಡಿದ್ರು. ಯೂಶ್ವಲಿ ನಾನು ಯಾವಾಗ್ಲೂ ಇಲ್ಲೇ ಬರೋದು, ಈ ದೇವಸ್ಥಾನಕ್ಕೇ ಬರೋದು. ಸಿಕ್ಕಾಪಟ್ಟೆ ಫ್ರೀ ಆಗಿತ್ತು, ಯಾವ ಜನನೇ ಇರಲಿಲ್ಲ. ಯೂಶ್ವಲಿ ಹಾಗೆ ನಡೆಯುತ್ತೋ ಹಾಗೆ ಥರನೇ ಆ ಪೂಜೆ ನಡೀತಾ ಇತ್ತು. ಅಂದರೆ ನನಗಿಂತ ನನ್ನ husbandಗೆ ಈ ಒಂದು ದೇವರಂದರೆ ಸಿಕ್ಕಾಪಟ್ಟೆ ನಂಬಿಕೆ. ಈ ಹನುಮಾನ್ ಜಯಂತಿ ಆಗಿರ್ಬೋದು, ಅದು ವಿಶೇಷ ದಿನ ಏನಾನ ಆಗಿದ್ರೆ ಬಂದು ಒಂದು ಸರಿ ವಿಸಿಟ್ ಮಾಡ್ಕೊಳೋದು ಒಂಥರ ನಮಗೆ ರೂಢಿ ಆಗಿಬಿಟ್ಟಿದೆ. ಬ್ಯಾಂಗ್ಳೂರಲ್ಲಿ ಇಲ್ಲೇ ನಿಯರ್ ಇತ್ತು ನಮ್ಮ ಮನೆ, ಓಕೆನಾ. ಆವಾಗಂತೂ ಶನಿವಾರ ಶನಿವಾರ ತಪ್ಪದೆ ಬಂದುಬಿಡ್ತಾಯಿದ್ರು ಇವ್ರು ಏನೋ ಕೆಲಸದಿಂದ ಬೇಗ ಬಂದುಬಿಟ್ಟಿದ್ರೆ. ಹೀಗೆಲ್ಲ ಸ್ವಲ್ಪ ಅಲ್ಲಿಂದ ದೂರ ಆಗುತ್ತೆ, ಚಳಿ ಬೇರೆ, ಹಾಗಾಗಿ ಮಗುನ ಕರ್ಕೊಂಡು ಓಡಾಡೋಕ್ಕಾಗಲ್ಲ ಅಂತೇಳಿ ಬರೋದಿಲ್ಲ ಅಷ್ಟೇ. ಆದ್ರೂ ಏನಾರ ನಮ್ಮ ನೆನಪಾದರೆ ನೋಡಬೇಕು, ದೇವಸ್ಥಾನಕ್ಕೆ ಬರಬೇಕು ಅನಿಸಿದ್ರೆ ಆಲ್ರೆಡಿ ಬಂದಿರ್ತೀವಿ. ಹಾಗೆ ಈ ದೇವ್ರ ಬಗ್ಗೆ ನಮ್ಮ ಮನೇಲಿ ಹೇಳ್ತಿದ್ದಾರೆ, ಸಂತೋಷಿ ದೇವಿ ಅಂತ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಪುರಾಣ ಇದೆ, ಅದು ಇದು ಹೇಳ್ತಿದ್ದಾರೆ. ನನಗೇನು ಆ ದೇವ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಹಾಗಾಗಿ ನಾನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅಲ್ಲಿಂದ ಪಕ್ಕದಲ್ಲಿ ಸಾಯಿಬಾಬಾ ಆಲ್ಮೋಸ್ಟ್ ಎಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲಿ ನಿಯರ್ ಇರೋರು ಬಂದಿರ್ತಾರೆ. ಹಾಗೆ ನೋಡ್ತಿದ್ದೀರಲ್ಲ, ಹಾಗೆ ನಾನು ಮಂಗಳಾರತಿ ತೊಗೊಂಡು ಹಾಗೆ ಮುಂದೆ ಹೋದೆ. ಇನ್ನು ಇವತ್ತಿನ ಒಂದು ಬರ್ಡೇ ದಿನ ನಾವು ಯಾವುದೇ ಒಂದು ಕೇಕ್ ಕಟ್ ಮಾಡಿಲ್ಲ, ಅದು ನಮ್ಗೆ ಇಷ್ಟವೂ ಆಗಲ್ಲ. ನನ್ನ ಬರ್ಡೇಗಾಗಿರ್ಬೋದು ಅಥವಾ husband ಬರ್ಡೇಗೆ ನಮ್ಗೆ ಅವೆಲ್ಲ ಇಷ್ಟನೇ ಆಗೋದಿಲ್ಲ. ಇನ್ನೂ ನನ್ನ ಮಗಳು ಬರ್ಡೇಗೂ ನಮ್ಗೆ ಇಷ್ಟ ಆಗಲ್ಲ, ಆದ್ರೂ ಚಿಕ್ಕ ಮಗು ಅಂತೇಳಿ ಎಲ್ಲರೂ ಮಾಡ್ತಾರಲ್ಲ, ನಾವೂ ಒಂದು ಮಾಡಿದ್ರೆ ಮಗು ಖುಷಿ ಇರುತ್ತೆ ಅಂತೇಳಿ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ನಾನು ತಿನ್ನೋದಿಲ್ಲ, ಅವರು ತಿನ್ನೋದಿಲ್ಲ, ನನ್ನ ಮಗಳೂ ಅಷ್ಟೇ ತಿನ್ನೋದಿಲ್ಲ, ಕೇಕೆಲ್ಲ ತಿನ್ನೋದಿಲ್ಲ. ಇನ್ನು ಒಂದಲ್ಲ ಅರ್ಧ ಕೆಜಿ ತೊಗೊಂಬಂದರೂ ನಮ್ಮ ಮನೆಗೆ ಜಾಸ್ತಿ ಆಗುತ್ತೆ. ಅದ್ರ ಬದಲು ಮನೇಲೇ ಏನಾನ ಸ್ವೀಟ್ ಮಾಡು ಅಂತ ಹೇಳ್ತಾರಷ್ಟೇ. ನಾವು ಹೊರಗಡೆ ಫುಡ್ ವೆಯ್ಟ್ ಗೇನ್ ಮುಂಚೆ ಇದ್ದಿದ್ದರಿಂದ ಆವಾಗ ನಾನು ವೆಯ್ಟ್ ಲಾಸ್ ಆಗೋದಕ್ಕೆ ನಾನು ಹೊರಗಡೆ ಫುಡ್ ಬಿಟ್ಟಿರೋದು. ಈಗಲೂ ಸಹ ಸಿಕ್ಕಾಪಟ್ಟೆ ಕಮ್ಮಿ ಅಂದರೆ ಕಮ್ಮಿ. ನನ್ನ ಮಗಳು ಏನಾದ್ರೂ ತಿನ್ನಬೇಕು ಅಂದರೆ ಅದು ತಗೊಂಬರ್ತಾರೆ ಅಷ್ಟೇ. ನಾನು ಅದು ಆಗಲಿ husband ಆಗಲಿ ಹೊರಗಡೆ ಫುಡ್ಡು ಆದಷ್ಟು ಕಮ್ಮಿನೇ. ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಹೊರಟು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.